ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ ಚಿಕ್ಕಪೇಟೆಗೆ ಸ್ಯಾರೀಸ್ ಬೈ ಮಾಡೋಕ್ಕೆ. ಎಲ್ಲಿ ತಗೋತೀನಿ, ಎಲ್ಲಿ ಕಡಿಮೆಗೆ ಸಿಗುತ್ತೆ ಏನು ಅಂತೆಲ್ಲನೂ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಷ್ಟು ಸ್ಯಾರಿ ತಗೋತೀನಿ ಏನು ಅಂತ. ಆ್ಯಕ್ಚುಲಿ ಮದುವೆ ಶಾಪಿಂಗಿಗೆ ಹೋಗ್ತಾ ಇರೋದು. ಯಾರ್ದು ಮದುವೆ ಏನು ಅಂತ ತಿಳ್ಕೊಬೇಕು ಅಂತಂದರೆ ಯೂಟ್ಯೂಬ್ ವೀಡಿಯೋಸ್ನ ನೋಡ್ತಾ ಇರಿ. ಯಾರ್ದು ಅಂತ ಆದಷ್ಟು ಬೇಗನೆ ಹೇಳ್ತೀನಿ. ನಂಗೆ ಹೇಳೋಕ್ಕಿಷ್ಟ, ಅವ್ರು ಹೇಳಬೇಡಿ ಅಂತ ಹೇಳಿದ್ದಾರೆ ಸ್ವಲ್ಪ ದಿನ. ಸೊ ಹಾಗಾಗಿ ಹೇಳೋಕ್ಕಾಗ್ತಿಲ್ಲ ಅಷ್ಟೇ. ಇವತ್ತು ಮದುವೆ ಶಾಪಿಂಗಿಗೆ ಹೋಗ್ತಾ ಇದ್ದೀನಿ. ಅವ್ರದ್ದು ಶಾಪಿಂಗ್ ಎಲ್ಲನೂ ನಾನೇ ಮಾಡಬೇಕಂತೆ. ಸೊ ನನ್ನ ಜೊತೆ ನನ್ನ ಫ್ರೆಂಡ್ ಬರ್ತಾಯಿದ್ದಾಳೆ, ಮತ್ತು ಮದುವೆ ಯಾರು ಫಿಕ್ಸ್ ಆಗಿದೆ ಅವರು ಬರ್ತಾಯಿದ್ದಾರೆ. ಅವರು ವೀಡಿಯೋದಲ್ಲೆಲ್ಲ ಬರೋಕ್ಕಷ್ಟು ಇಷ್ಟ ಆಗಲ್ವಂತೆ. ಸೊ ಹಾಗಾಗಿ ಅವ್ರನ್ನ ತೋರ್ಸೋಕ್ಕಾಗಲ್ಲ. ನಾನು ನನ್ನ ಫ್ರೆಂಡ್ ಭಾಗ್ಯ ಹೋಗ್ತಾ ಇದ್ದೀವಿ, ಅವರು ಬರ್ತಾಯಿದ್ದಾರೆ. ಸೊ ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ ಬನ್ನಿ. ಹಾಗೇನೆ ಪಾಪನ ಮನೇಲೇ ಬಿಟ್ಟು ಹೋಗ್ತಾ ಇದ್ದೀನಿ. ಅವ್ನ ಕರ್ಕೊಂಡೋದ್ರೆ ಸೀರೆ ಎಲ್ಲ ನೋಡೋಕ್ಕೆ ಬಿಡಲ್ಲ, ಎಲ್ಲನೂ ಗಲೀಜು ಮಾಡಿ ಹಾಕ್ಬಿಡ್ತಾನೆ, ಎಲ್ಲ ಹರಡು ಹಾಕ್ಬಿಡ್ತಾನೆ ಸೀರೆ ಎಲ್ಲನೂ. ಸೊ ಹಾಗಾಗಿ ಅವರ ಅಪ್ಪ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ. ನಾನು ಮನೇಲಿ ಬಿಟ್ಟು ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟಿರ್ಬೋದು, ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ನನ್ನ ಮಗ ಏನು ಮಾಡ್ತಾಯಿದ್ದಾನೋ, ನನ್ನ ಮಗ ಏನು ಮಾಡ್ತಾ ಇರ್ತಾನೋ ಅಂತ ಫೀಲ್ ಆಗ್ತಾ ಇರುತ್ತೆ. ಒಂದು ಟೈಮು ಯಾವತ್ತೂ ಬಿಟ್ಟಿಲ್ವಲ್ಲ, ಹಾಗಾಗಿ ಎಲ್ಲಾದರೂ ಹೊರಗಡೆ ಶಾಪಿಂಗ್ ಎಲ್ಲ ಹೋದಾಗ ಒಂಥರ ಫೀಲ್ ಆಗ್ತಾ ಇರುತ್ತೆ ನನಗೆ. ಒಬ್ಬೊಬ್ಬರು ಊರಲ್ಲೆಲ್ಲ ಬಿಟ್ಟಿರ್ತಾರಲ್ಲ, ಅವ್ರು ಹೆಂಗಿರ್ತಾರೆ ಅಂತ ಅನಿಸುತ್ತೆ. ನಾನು ಒಂದೊಂದು ಸತಿ ಹಂಗೆ ಅನ್ಕೊತಾ ಇದ್ದೀನಿ, ಊ ಅನ್ಕೊತಾ ಇದ್ದೀನಿ ಊರಲ್ಲಿ ಬಿಟ್ಬಿಟ್ಟತ್ತಾಗಿ ಮತ್ತೆ ಕೆಲ್ಸಕ್ಕೆ ಹೋಗೋಣ ಅಂತ ಅನ್ಕೋತಾ ಇರ್ತೀನಿ. ಬಟ್ ನನ್ಗೆ ಅವನನ್ನು ಬಿಟ್ಟಿರೋಕ್ಕಾಗುತ್ತೋ ಇಲ್ವೋ, ಏನು ಮಾಡೋದು ಆಮೇಲೆ ಬಿಟ್ಟಿರೋಕ್ಕಾಗಿಲ್ಲ ಅಂತ ಅಂದರೆ ಅಂತ ಯೋಚನೆ ಮಾಡ್ಕೊಂಡು ಸುಮ್ಮನೆ ಇರ್ತೀನಿ. ನನ್ನ ಒಂದು ಗೋಲ್ಡ್ ಚೋಕರ್ ಇತ್ತು ಅಂತಂದರೆ ಚಿಕ್ಕದು ಸೆವೆನ್ ಗ್ರಾಮ್ ಅಷ್ಟೇ. ಒಂದು ಪೆಂಡೆಂಟ್ ಥರ ರೌಂಡಕ್ಕಿರುತ್ತೆ, ಇಯರಿಂಗ್ಸ್ ಥರ. ಅದಕ್ಕೆ ಸೈಡಲ್ಲಿ ಬೀಡ್ಸ್ ಹಾಕ್ಸ್ಕೊಂಡಿದ್ದೆ, ರೆಡ್ ಕಲರ್ ಬೀಡ್ಸ್ ಹಾಕ್ಸಿದ್ದೆ, ಮೆರೂನ್ ಕಲರು. ಅದು ಸ್ವಲ್ಪ ದೊಡ್ಡದು ಅನಿಸ್ತಾ ಇತ್ತು ನನ್ನ ಕುತ್ತಿಗೆಗೆ, ನನ್ನ ಕುತ್ತಿಗೆ ಚಿಕ್ಕದಿದೆಯಲ್ಲ ಹಾಗಾಗಿ. ಸೊ ಲಾಸ್ಟ್ ಟೈಮ್ ಹೋದಾಗ ನಾನು ಚಿಕ್ಕ ಬೀಡ್ಸ್ ತೊಗೊಂಡಿದ್ದೆ, ಬಟ್ ಪೋಣಿಸ್ಕೊಳಕ್ಕಾಗಿರಲಿಲ್ಲ, because ಅವತ್ತು ಎಲ್ಲರೂ ಬ್ಯುಸಿ ಇದ್ದರು. ಇವತ್ತಾಗಲ್ಲ ಇವತ್ತಾಗಲ್ಲ ಅಂತ ಅಂದರು ಅಂತ ಹಾಗೇ ತೊಗೊಂಡು ಬಂದಿದ್ದೆ ಬೀಡ್ಸು. ಬಟ್ ಈ ಸಲ ಹೋದಾಗ ಎಲ್ಲರೂ ಫ್ರೀಯಾಗಿರೋ ಥರ ಕಾಣಿಸ್ತಾಯಿದ್ರು. ಮತ್ತು ನನ್ನ ಫ್ರೆಂಡು ಇನ್ನೂ ಬಂದಿರಲಿಲ್ಲ, ನನ್ನ ಕಸಿನ್ ಇನ್ನೂ ಬಂದಿರಲಿಲ್ಲ. ಸೊ ಹಂಗಾಗಿ ನಾನು ನನ್ನ ಫ್ರೆಂಡು ಇದನ್ನು ಪೋಣಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಏನು ಒಂದು ಹತ್ತು ನಿಮಿಷಕ್ಕೆ ಹಾಕ್ಕೊಡ್ತಾರೆ. ಟೂ ಫಿಫ್ಟಿ ರುಪೀಸ್ ಏನೋ ತೊಗೊಂಡ್ರು ಇದನ್ನು ಹೆಣ್ಕೊಡೋಕ್ಕೆ. ಬಟ್ ನಾನು ಇದನ್ನು ಮಾಡಿಸಿದ್ನಲ್ಲ ನಮ್ಮೂರಲ್ಲಿ, ಅವಾಗ ಅಲ್ಲಿ ಪೋಣ್ಸೋಕ್ಕೆ ಜಾಸ್ತಿನೇ ತೊಗೊಂಡಿದ್ರು, ಇಲ್ಲೆಲ್ಲ ಕಡಿಮೆಗೆ ತೊಗೊತಾರೆ. ಆಮೇಲೆ ಇಲ್ಲಿ ಜ್ಯುವೆಲ್ರಿ ಶಾಪೆಲ್ಲ ಇದೆಯಲ್ಲ, ಅಲ್ಲಿ ಕಡ್ ಕಡಿಮೆ ಗ್ರಾಮ್ಸಿಗೆಲ್ಲ ನಿಮಗೆ ಬೀಡ್ಸ್ ಎಲ್ಲ ಸಿಗುತ್ತೆ. ಅಲ್ಲಿ ತಗೊಂಡು ಇಲ್ಲಿ ಪೋಣಿಸ್ಬೋದು. ತುಂಬ ವೆರೈಟೀಸ್ ಆಫ್ ಬೀಡ್ಸ್ ಸಿಗುತ್ತೆ ಇಲ್ಲಿ, ಒರಿಜಿನಲ್ ಬೀಡ್ಸ್ ಎಲ್ಲ ಸಿಗುತ್ತೆ. ನಾನು ತಗೊಂಡಿದ್ದು three hundred rupees four hundred rupees ಅನಿಸುತ್ತೆ ಒಂದು ಎಳೆಗೆ. ಇದನ್ನು ಪೋಣ್ಸೆಲ್ಲ ಆದಮೇಲಿಂದ ಇವಾಗ ಸ್ಯಾರಿ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ.
ಯಾವಾಗ ಎಸ್ಕೇಪ್ ಮಾಡ್ತಾರೋ ಗೊತ್ತಿಲ್ಲ.
ನಾನು ನೆಕ್ಸ್ಟ್ ಹಂಗೆ ಹಾಕೊಂಡು ಹೋಗ್ತೀನಿ. ಒಂದು ನಾಲ್ಕು ಬಳೆ ಕೈಗೆ, ನಾಲ್ಕು ಕೈ ಬೆರಳು, ಐದು ಬೆರಳಿಗೂ ಉಂಗುರ.
ನಿನ್ನೆನೆ ಹಿಂಗೆ ಎತ್ಕೊಂಡು ಹೋಗ್ಬಿಡ್ತಾರ.
ಅಲ್ಲಿ ಒಬ್ಬರು ಅಂಕಲ್ಲು ಕೈಗೆ ದೊಡ್ಡ ದೊಡ್ಡದು ಎರಡು ಬಳೆ, ನಾಲ್ಕು ಸರ, ಕೈಗೆಲ್ಲ ಎಲ್ಲ ಬೆರಳಿಗೂ ಉಂಗುರ ಹಾಕ್ಕೊಂಡಿದ್ರು. ಅದನ್ನು ನೋಡ್ಬಿಟ್ಟು ನಾನು ಹೇಳ್ತಾಯಿದ್ದೆ ನೆಕ್ಸ್ಟ್ ನಾನು ಹಾಗೆ ಹಾಕೊಬರ್ತೀನಿ ಅಂತ. ಬಟ್ ಚಿಕ್ಕಪೇಟೆಗೆಲ್ಲ ಆ ಥರ ಎಲ್ಲ ಹಾಕೊಬರ್ತಾರಾ ಅಂತ ಅಂದ್ಬಿಟ್ಟು ನಾವಿಬ್ಬರು ಮಾತಾಡ್ಕೊಂಡು ಬರ್ತಾಯಿದ್ವಿ. ನಾನು ಸೀಮಂತ ನಾಮಕರಣಕ್ಕೆ ಎಲ್ಲ ಮಹಾಗೌರಿ ಅಂತ ಒಂದು ಶಾಪ್ ಇದೆ, ಅಲ್ಲೇ ಸೀರೆಸೆಲ್ಲ ಸೀರೆಗಳೆಲ್ಲ ತಗೋತಾ ಇದ್ದಿದ್ದು. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೆ. ನಿಮಗೆ ಮುಂಚೆನೇ ಹೇಳಿದ್ದೆ ಸ್ಟಾರ್ಟಿಂಗಲ್ಲಿ, ನನ್ನ ಕಸಿನಿಗೆ ವೀಡಿಯೋದಲ್ಲೆಲ್ಲ ಬರೋಕ್ಕೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ಇವಾಗ ಮಹಾಗೌರಿ ಶಾಪಿಗೆ ಬಂದ್ವಿ. ಅಲ್ಲಿ ಇನ್ನೂ ಕಲೆಕ್ಷನ್ ಬಂದಿರಲಿಲ್ಲ, ಫ್ರೈಡೇ ಬರುತ್ತೆ ಅಂತ ಹೇಳಿದ್ರು. ಸೊ ಹಂಗಾಗಿ ಮತ್ತೆ ಹೋದ್ರಾಯಿತು ಫ್ರೈಡೇ ಇಲ್ಲ ಸ್ಯಾಟರ್ಡೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸ್ಯಾರೀಸ್ ಮಾತ್ರ, ಎರಡು ಸ್ಯಾರೀಸ್ ಮಾತ್ರ ಅಲ್ಲಿ ತಗೊಂಡ್ವಿ ಅಷ್ಟೇ. ಈ ಥರ ಸ್ಯಾರೀಸ್ ನೋಡೋಕ್ಕೆ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಎಷ್ಟು ಸ್ಯಾರೀಸ್ ನೋಡ್ತೀವೋ ಅಷ್ಟೆಲ್ಲ ಸ್ಯಾರೀಸ್ ಕೂಡ ಇಷ್ಟ ಆಗ್ತಾ ಇರುತ್ತೆ. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಈ ಸಲ ಒಂದು ಎರಡು ಮೂರು ಶಾಪಿಗೆ ಹೋಗಿದ್ವಿ. ಒಂದು ಮಹಾಗೌರಿ ಅಂತ, ಇನ್ನೊಂದು ಅಲ್ಲೇ ಕಂಚಿಕೋ ಮಹಾಲಕ್ಷ್ಮಿ ಅಂತ ಏನೋ ಇತ್ತು, ಅಲ್ಲೂ ಕಡಿಮೆಗೆ ಸಿಕ್ತು ಪ್ರೈಸು. ನಮಗೆ ಅಲ್ಲಿ ತುಂಬ ಖುಷಿ ಆಯಿತು, ತುಂಬಾ ಚೀಪಾಗಿ ಸಿಕ್ತು ಅಲ್ಲಿ ನಮಗೆ ಸ್ಯಾರೀಸು. ಬಟ್ ನಾನು ಅಲ್ಲಿ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ನನ್ನ ಮೊಬೈಲಲ್ಲಿ ಚಾರ್ಜ್ ಇಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಚಾರ್ಜ್ ಹಾಕಕ್ಕೆ ಕೊಟ್ಟಿದ್ದೆ. ಮತ್ತೇ ಫ್ರೈಡೇ ಇಲ್ಲ ಸ್ಯಾಟರ್ಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆವಾಗ ಅಲ್ಲಿಗೆ ಹೋದಾಗ ನಾನು ಅಲ್ಲಿ ಕಲೆಕ್ಷನ್ಸು ಮತ್ತು ಯಾವ ಶಾಪು ಎಲ್ಲಿರೋದು ಅಂತ ತೋರಿಸ್ತೀನಿ. ಮಹಾಗೌರಿ ಇರೋದು ಭೈರಪ್ಪ ಆ್ಯಂಡ್ ಸನ್ಸ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಅಂಡರ್ಗ್ರೌಂಡಲ್ಲಿದೆ. ಅದ್ರ ಪಕ್ಕದಲ್ಲೇ ಅಂಡರ್ಗ್ರೌಂಡಲ್ಲಿ ಇದು ಕಂಚಿಕೋ ಮಹಾಲಕ್ಷ್ಮಿ ಅಂತ ಹೇಳಿದ್ನಲ್ಲ, ಅದ್ರ ಪಕ್ಕದಲ್ಲೇ ಅದಿರೋದು. ನಾನು ಒಂದಷ್ಟು ಸ್ಯಾರೀಸ್ನ ವೇರ್ ಮಾಡಿ ನೋಡ್ತಾ ಇದ್ದೆ. ವೇರ್ ಅಂದರೆ ಫುಲ್ ಅಲ್ಲ, ಬರೀ ಸೆರ್ಗಷ್ಟೇ ಇಟ್ಕೊಂಡು. ಎಕ್ಸ್ಪೆಷಲಿ ಈ ಥರ ಸ್ಯಾರಿ ಶಾಪಿಂಗ್ ಹೋದಾಗೆಲ್ಲ ಒಂಥರ ಟಾಪ್ಸ್ ಎಲ್ಲ ಸ್ವಲ್ಪ ನೆಕ್ಕೆಲ್ಲ ಬ್ರಾಡ್ ಇರೋದು ಹಾಕ್ಕೊಂಡು ಹೋಗಬೇಕು. ಆವಾಗ ಸ್ಯಾರಿ ಇಟ್ಕೊಂಡು ನೋಡೋಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಅಂತಂದರೆ ನಾವು ಸ್ವೆಟರ್ ಥರದ್ದು ಹಾಕ್ಕೊಂಡು ಹೋಗಿದ್ದೆ ನಾನು, ಸ್ವಲ್ಪ ಚಳಿ ಇತ್ತು ಅಂತ ಅಂದ್ಬಿಟ್ಟು. ಸೊ ನೆಕ್ಕೆಲ್ಲ ಹೈ ನೆಕ್ ಥರ ಇತ್ತಲ್ಲ, ಹಾಗಾಗಿ ಫುಲ್ ಹೈ ನೆಕ್ಕಿಗೆ ಯಾವ ಸ್ಯಾರೀಸು ಅಷ್ಟು ಚೆನ್ನಾಗೆ ಕಾಣಿಸ್ತಾ ಇರಲಿಲ್ಲ ನನಗೆ. ನಾನು ಪಾಪು ನಾಮಕರಣಕ್ಕೆ ತೊಗೊಂಡಿದ್ನಲ್ಲ ಸ್ಯಾರಿ, ಅದೊಂಥರ ಯುನಿಕ್ ಕಲರು, ತುಂಬ ಜನ ಇಷ್ಟಪಟ್ಟರು ಆ ಸ್ಯಾರಿನ. ನಾನು ತಗೊಂಡು ಹೋಗಾದ್ಮೇಲೆ ತುಂಬ ಜನ ಬಂದು ಕೇಳಿದ್ರಂತೆ ಅದೇ ಥರದ್ದು ಬೇಕು ಅಂತ. ಬಟ್ ಅದು ಸ್ಟಾಕ್ ಇರಲಿಲ್ಲ ಅಂತ ಆ ಕಲರು ಬೇರೆ ಕಲರ್ ಕೊಟ್ಟು ಕಳಿಸಿದ್ವಿ ಅಂತ ಅವ್ರು ಹೇಳ್ತಾಯಿದ್ರು. ನಿಮ್ಮ ವೀಡಿಯೋ ನೋಡಿ ತುಂಬ ಜನ ಬರ್ತಾರೆ ಅಂತ, ಪಾಪುನ ಕರ್ಕೊಬನ್ನಿ ಅಂತೆಲ್ಲ ಹೇಳ್ತಾಯಿದ್ರು. ನೆಕ್ಸ್ಟ್ ಟೈಮ್ ಕರ್ಕೊಬರ್ತೀನಿ ಅಂತ ಹೇಳಿದೆ. ನನ್ನ ಫ್ರೆಂಡ್ ಕುರ್ತಾ ತಗೋತೀನಿ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ಲು. ಇದೆಲ್ಲ kurta three hundred rupees, but ನನ್ನ ಫ್ರೆಂಡ್ ಇಟ್ಕೊಂಡಿದ್ದಾಳಲ್ಲ ಅದು six hundred rupees full set, pant top ಮತ್ತು ದುಪ್ಪಟ್ಟ ಮೂರು ಸೇರಿ.
ನೀನ್ ಇವಾಗ ಬೇಗ ತಗೊಳ್ಳಿಲ್ಲ ಅಂದ್ರೆ ಯಾರು ಬಂದು ಕರಿಯಕ್ ಬರ್ತಾರೆ. ಈಗ ಇಲ್ಲಿಗ್ ಬನ್ನಿ, ಇಲ್ಲಿಗ್ ಬನ್ನಿ.
ಪರವಾಗಿಲ್ಲ, ಲೈಟ್ ಅನಿಸ್ತಾ ಇದೆ.
ಮೇಲ್ಗಡೆ ಹ್ಞೂ ಗ್ರೀನ್.
ಈ ಕುರ್ತಾ ತಗೋತಾ ಇದ್ವಲ್ಲ, ಆವಾಗಲೇ ಅಲ್ಲೇ ಹಿಂದಿನ ಅಂಗಡಿ ಕಾಣಿಸಿತು, ಮಹಾಲಕ್ಷ್ಮಿ ಕಂಚಿಕೋ ಮಹಾಲಕ್ಷ್ಮಿ ಅಂತ. ಸೊ ನೋಡೋಣ ಹೊರಗೆಲ್ಲ ಚೆನ್ನಾಗಿರೋದು ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಹೋದ್ವಿ. ಇಲ್ಲೂ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ರು, ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹಬ್ಬ ಸ್ಟಾರ್ಟ್ ಆಯ್ತಲ್ಲ ಅಂತ. ಅಂದ್ರೂ ಎಲ್ಲ ಕಲೆಕ್ಷನ್ಸ್ನು ಹೊರಗಡೆನೇ ತೆಗೆದಿಟ್ಟಿದ್ರು, ಕ್ಲೀನ್ ಮಾಡ್ತಾಯಿದ್ರಲ್ಲ ಹಾಗಾಗಿ. ಬಟ್ ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಮತ್ತು ಪ್ರೈಸ್ ಕೂಡ ಅಷ್ಟೇ ತುಂಬಾ ಅಫೋರ್ಡಬಲ್ಲು. ನಮಗೆ ಸೆವೆನ್ ತೌಸಂಡ್ ಇದ್ದಿದ್ದ ಸ್ಯಾರೀಸ್ ಎಲ್ಲ ಟೂ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ನಾವು ಬಾರ್ಗೇನ್ ಮಾಡಿ ತೊಗೊಂಡಿದ್ದೀವಿ. ಅವರಿಗೂ ನಾನು ಹೇಳ್ತಾ ಇದ್ದೆ ನಂದು ಅಕೌಂಟ್ ಫಾಲೋ ಮಾಡಿ ಅಂತೆಲ್ಲ. ನೆಕ್ಸ್ಟ್ ಚುರುಮುರಿ ತಿನ್ನೋಣ ಅಂತ ಬಂದ್ವಿ. ಒಂದು ಚುರುಮುರಿಗೆ ಐವತ್ತು ರೂಪಾಯಿ. ಅದು ಕೇಳೇ ಶಾಕ್ ಆಯಿತು, ಇಷ್ಟೊಂದಾ ಇವಾಗ ಅಂತ. ನಾವು ಸ್ಕೂಲಿಗೆಲ್ಲ ಹೋಗ್ಬೇಕಾದ್ರೆ ಎರಡು ರೂಪಾಯಿ ಮೂರು ರೂಪಾಯಿಗೆಲ್ಲ ಕೊಡ್ತಾಯಿದ್ರು. ನೆಕ್ಸ್ಟು ಊಟ ಮಾಡೋಣ ಅಂತ ಅಂದ್ಬಿಟ್ಟು ರಾಘವೇಂದ್ರ ಹೋಟೆಲಿಗೆ ಬಂದ್ವಿ. ಇಲ್ಲಿ ಮಸಾಲೆ ದೋಸೆ, ರವೆ ದೋಸೆ ಎಲ್ಲನೂ ತಿನ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ.
ಹೌದು,
ಹೋಗ್ಬೇಕಾದ್ರೆ ಮಾಡಿದ್ದಾರೆ ಆಕ್ಚುಲಿ, ಹೋಗ್ಬೇಕಾದ್ರೆ ಮಾಡಿದ್ದಾರೆ, ಬರ್ಬೇಕಾದ್ರೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಲಾಸ್ಟ್ ಟೈಮ್ ಯಾವಾಗಲೂ ಬಂದಾಗ.
ಎತ್ಕೊಂಡೋಗಕ್ಕೆ ಎಷ್ಟು ಹಿಂಸೆ ಆಗದಲ್ವಾ ಮುಂಚೆ. ಹ್ಮ್
ಅದು ಎಷ್ಟು ಅವಾಗ ನಾವ್ ಯಾವಾಗಲೂ ಬಂದಾಗ ಕನ್ಸ್ಟ್ರಕ್ಟ್ ಮಾಡ್ತಿದ್ರಲ್ವಾ ಇದೆ.
ಆ ಹ್ಞೂ, ಆ ಕಡೆ ಸುಮ್ಮನೆ ಒಂದ್ ಪ್ಲೇನಾಗಿ ಏನೋ ಇತ್ತು, ಇವಾಗ ಮಾಡೋರು. ನಾನು ಟಚ್ ಆಗ್ತೀನ ಅಂತ ಇಲ್ಲಿಗೆ
ಯಾರು? ನೀನು ನೀನು ನಾನೇ ಟಚ್ ಆಗ್ತಿಲ್ಲ.
ಮೇಲಕ್ಕೆ ಹಿಂಗ್ ನೋಡು ಹೆಂಗಾಗುತ್ತೆ ಹಿಂಗೆ ಅಲ್ಲ, ಒಂಥರ ತಲೆ ಎಲ್ಲ ಸುತ್ತುತ್ತೆ.
ಅದೇ ನಾನೇ ಟಚ್. ಯಪ್ಪ, ನಾನು ಈಗಲೂ ನನಗೆ ಭಯ ಆಗಿದೆ. ಅಲ್ಲ, ಆಡ್ದಲ್ಲ, ನನ್ಗೆ ಈಗಲೂ ನನಗೆ ತಲೆ ಸುತ್ತ. ನಿಮಿಷ ಹೋಗಿ ಅಷ್ಟೆಲ್ಲ ಆಡ್ಕೊಂಡ್ ಬಂದಿದ್ದ ಅಲ್ಲಿ ಫನ್ ವರ್ಲ್ಡ್ ಅಲ್ಲಿ.
ಯಾವ್ದು ಅಲ್ಲ. ಹ್ಮ್ ಹೇಳ್ಕೊಡು ಹೆಂಗೆ ಹೆಂಗ್ ಮಾಡ್ಬೇಕು, ಯೂಟ್ಯೂಬ್ ಹೆಂಗ್ ಮಾಡ್ಬೇಕಂತ ಹೇಳ್ಕೊಡ್ತಾವಳೆ.
ನಾನೇ ಬ
ಹೇಳ್ಕೊಡು ಹೇಳ್ಕೊಡು. ಹ್ಮ್ ಹೇಳು ಹೇಳು.
ಕಾಲು ಚಿನ್ನಿ.
ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you for watching. Lots of.